ನಮಸ್ಕಾರ ಸ್ನೇಹಿತರೆ, ಇಲ್ಲೇನು ನಾವು ನೋಡ್ತಾ ಇದ್ವಿ, ಇದು 25 ಅಡಿ ಅಗಲವಾದಂಥ ರಸ್ತೆಗೆ 25 ಕುಂಟೆ ತೆಂಗಿನ ತೋಟ ಮಾರಾಟಕ್ಕೆ ಬಂದಿದೆ. ನೋಡಿ, ಇದೇ ತೆಂಗಿನ ತೋಟ. ಒಂದು 45-46 ತೆಂಗಿನ ಮರ ಇದೆ, 3 ಲೈನ್ ಐತೆ. ಒಂದು ಸ್ವಲ್ಪ ಇಲ್ಲಿ ಖಾಲಿ ಬಿಟ್ಟಿದ್ದಾರೆ, ಒಂದು ಚಿಕ್ಕದಾಗೆ ಮನೆ ಮಾಡೋದ್ ಸಲುವಾಗಿ. ಇದು ರೈತರದ್ದು. ಇದು ಮದ್ದೂರು ತಾಲೂಕು ಸೇರಿರುವಂಥ ಭೂಮಿ. ವಾಟರ್ ಏರಿಯಾ, ತುಂಬ ಚೆನ್ನಾಗಿದೆ ಜಾಗ. ತಿಪ್ಟೂರ್ ಟಾಲ್ ಅಂದರೆ ನಾಟಿ ತೆಂಗಿನ ಮರಗಳು ಇವೆಲ್ಲ. ಜನರಲ್ ಪ್ರಾಪರ್ಟಿ ಇದು. 25 ಕುಂಟೆ RTC ಐತೆ. 2 ಮಾವಿನ ಮರ ಕೂಡ ಇದೆ ಹಿಂದ್ಗಡೆ. ಇದು ಉಳುಮೆ ಮಾಡಲಿಲ್ಲ, ಒಂದು ಸ್ವಲ್ಪ ಮಳೆ ತ್ಯಾವ, ಅದಕ್ಕೋಸ್ಕರ ಒಳಗಡೆ ಹೋಗ್ಕಾಯ್ತಲ್ಲ, ಸಿಕ್ಕಾಪಟ್ಟೆ ಮಳೆ ಊದಿದೆ. ಅದರಿಂದ ದೂರದಿಂದ ನಾನು ರೋಡಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಫಲವತ್ತಾದಂಥ ಮಣ್ಣು ಅಲ್ಲಿದೆ ನೋಡಿ. ಅಕ್ಕಪಕ್ಕದಲ್ಲೆಲ್ಲ ವ್ಯವಸಾಯ ಮಾಡ್ತಾ ಇದ್ದಾರೆ. ಅದ್ಭುತವಾಗಿದೆ ನೋಡಿ. ಎಲ್ಲ ತೆಂಗು ಹಾಕಿದ್ದಾರೆ. ಗ್ರಾಮದಿಂದ ಒಂದು 200 ಮೀಟ್ರ್ ದೂರದಲ್ಲೈತೆ ಜಾಗ. ಇದು ನಾರ್ತ್ ಫೇಸಿಂಗ್ ಲ್ಯಾಂಡ್. ಇದು ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಜಾಗ, ಮಾರಾಟಕ್ಕೆ ಲಭ್ಯವಿದೆ. ನೋಡಿ, ವಿಲೇಜ್ ಇಲ್ಲೇ ಇದೆ, ಕಾಣ್ತಾ ಇದೆ ನೋಡಿ. ಜೂಮ್ ಮಾಡಿ ತೋರಿಸ್ತೀನಿ. ಆ ಮನೆ ಕಾಣ್ತಾ ಇದೆ ವಿಲೇಜು ನೋಡಿ. ನೋಡಿ, ಆ ಮನೆ ಕಾಣ್ತಾ ಇದೆ ವಿಲೇಜು, ಪಕ್ಕದಲ್ಲೇ ಐತೆ ವಿಲೇಜು. ನೋಡಿ, ಅಗಲವಾದಂಥ ರಸ್ತೆ, ಅಗಲವಾದಂಥ ರಸ್ತೆ. ಈ ಜಮೀನಿಂದ ಒಂದು 200 ಮೀಟರ್ ದೂರದಲ್ಲಿ ಶಿಂಷಾ ನದಿ ಕೂಡ ಇದೆ. ಇವರು ಒಂದು ಕುಂಟೆಗೆ 1,75,000 ಹೇಳ್ತಾರೆ, ಕೂತ್ಕೊಂಡ್ರೆ ನೆಗೆಷಬಲ್ ಆಗ್ತದೆ.
ನೋಡಿ, ನಾಲಾ ನೀರು ಕೂಡ ಇದೆ ಜಮೀನಿನ ಮುಂಭಾಗದಲ್ಲಿ, ಇಲ್ಲಿ ಹರ್ಕೊಂಡು ಹೋಗ್ತಾ ಇದೆ. ನಾಲಾ ನೀರು ಕೂಡ ಇದೆ. ತುಂಬ ಚೆನ್ನಾಗಿರುವಂಥ ಜಾಗ ಇದು. 45 ತೆಂಗಿನ ಮರ ಕೂಡ ಇದೆ. ನೋಡಿ, ಪೈಪ್ ಎಷ್ಟೆಷ್ಟು ದಪ್ಪ ಹಾಕಿದ್ದಾರೆ. ಒಂದು ಬೋರ್ವೆಲ್ ಕೂಡ ಇದೆ, ಮೋಟ್ರ್ ಹಾಕಿಸ್ಕೋಬೇಕು. ಅವ್ರ ಕೈಲಿ ಮೋಟ್ರ್ ಹಾಕಿಸುವಷ್ಟು ಶಕ್ತಿ ಇಲ್ಲ, ಅದರಿಂದ ಕೊರಸ ಹಂಗೆ ಬಿಟ್ಟಿದ್ದಾರೆ.
ಲೆವೆಲ್ಗೆ 2 ಎಕರೆ ಭೂಮಿ ಇದ್ದಿದ್ರೆ ಇಲ್ಲಿ ಕೆಲಸನ.
ತುಂಬ ಚೆನ್ನಾಗಿದೆ ಜಾಗ. ಆಸಕ್ತರು SL Properties ಸಂದರ್ಶಿಸಿರಿ. ನಮಸ್ಕಾರ.